ನಮಸ್ಕಾರ ಸ್ನೇಹಿತರೆ, ಕಷ್ಟ ಪರಿಹಾರದ ಮಾರ್ಗಗಳನ್ನು ಹುಡುಕುತ್ತಿರುವ ನಮ್ಮ ಪ್ರೀತಿಯ MJ Kannada ವೀಕ್ಷಕ ಬಂಧುಗಳೇ, ನಿಮ್ಮ ಬದುಕಿನಲ್ಲಿ ದೊಡ್ಡ ದೊಡ್ಡ ಅಡೆತಡೆಗಳನ್ನು ಒಂದೇ ದಿನದ ಪೂಜೆಯಿಂದ ನಿವಾರಿಸಿಕೊಳ್ಳಲು ಸಿದ್ಧರಾಗಿ. 2026ರ ಆರಂಭದಲ್ಲಿ ಗಣೇಶನ ಆಶೀರ್ವಾದದ ಮಹಾಸುಯೋಗವೊಂದು ನಿಮ್ಮ ಪಾಲಿಗೆ ಬಂದಿದೆ. ಜನವರಿ 6, 2026 ಮಂಗಳವಾರದಂದು ಬಂದಿದೆ ಈ ಸಂಕಷ್ಟ ನಿವಾರಕ ದಿನ, ಸಂಕಷ್ಟ ಚತುರ್ಥಿ. ಆದರೆ ಇದು ಸಾಮಾನ್ಯ ಸಂಕಷ್ಟಿಯಲ್ಲ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಇದು ಅಂಗಾರಕಿ ಸಂಕಷ್ಟಿ ಚತುರ್ಥಿಯ ಮಹಾಯೋಗವಾಗಿರಬಹುದು. ಒಂದು ಸಂಕಷ್ಟ ಚತುರ್ಥಿ ವ್ರತದಿಂದ ಒಂದು ವರ್ಷದ ಪುಣ್ಯ ಸಿಗುವುದಾದರೆ, ಅಂಗಾರಕಿ ಯೋಗದಲ್ಲಿ ವ್ರತ ಮಾಡಿದರೆ 10 ವರ್ಷಗಳ ವ್ರತದ ಫಲವು ಒಂದೇ ದಿನದಲ್ಲಿ ಪ್ರಾಪ್ತವಾಗುತ್ತದೆ. ಈ ವಿಡಿಯೋದಲ್ಲಿ ಜನವರಿ 6ರಂದು ಬರುವ ಈ ಮಹತ್ವ ದಿನದಂದು ಗಣಪತಿಗೆ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ತಿಳಿಸಿ ಅವುಗಳನ್ನು ಹೇಗೆ ನೆರವೇರಿಸಿಕೊಳ್ಳಬಹುದು, ವ್ರತದ ಸಂಪೂರ್ಣ ವಿಧಿ, ಮಂಗಳ ಗ್ರಹದ ಆಶೀರ್ವಾದ ಪಡೆಯುವ ಗುಪ್ತ ಮಂತ್ರಗಳು ಮತ್ತು ಈ ದಿನ ಆಚರಿಸಲೇಬೇಕಾದ ಪ್ರಮುಖ 4 ವಿಧಾನಗಳನ್ನು ಶಾಸ್ತ್ರಾಧಾರಗಳೊಂದಿಗೆ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಎಲ್ಲಿಯೂ ತಪ್ಪಿಸದೆ ಕೊನೆಯವರೆಗೂ ನೋಡಿ. ಮೊದಲಿಗೆ ಸಂಕಷ್ಟ ಚತುರ್ಥಿಯ ವೈದಿಕ ಮತ್ತು ಪೌರಾಣಿಕ ಮಹತ್ವ ತಿಳಿಯೋಣ. ಚತುರ್ಥಿ ಎಂದರೆ ತಿಥಿಗಳಲ್ಲಿ ನಾಲ್ಕನೆಯ ದಿನ. ಈ ದಿನವನ್ನು ಗಣೇಶನಿಗೆ ಅರ್ಪಿಸಲಾಗಿದೆ. ಸಂಕಷ್ಟ ಎಂದರೆ ಕಷ್ಟಗಳು, ವಿಘ್ನಗಳು. ಸಂಕಷ್ಟ ಚತುರ್ಥಿಯಂದು ವ್ರತ ಮಾಡುವುದರಿಂದ ವಿಘ್ನ ನಿವಾರಕನಾದ ಗಣಪತಿಯು ನಿಮ್ಮ ಎಲ್ಲ ಕಷ್ಟಗಳನ್ನು ತಕ್ಷಣ ನಿವಾರಿಸುತ್ತಾನೆ ಎಂಬ ನಂಬಿಕೆ ಆಸ್ತಿಕರದ್ದು. ಪೌರಾಣಿಕ ಕಥೆಯ ಪ್ರಕಾರ ಚಂದ್ರನು ಒಮ್ಮೆ ತನ್ನ ಸೌಂದರ್ಯದ ಬಗ್ಗೆ ಅಹಂಕಾರದಿಂದ ಗಣೇಶನನ್ನು ನೋಡಿ ನಕ್ಕಿದ್ದರಿಂದ ಗಣೇಶನು ಚಂದ್ರನಿಗೆ ಶಾಪ ನೀಡುತ್ತಾನೆ. ಆ ಶಾಪದಿಂದ ಮುಕ್ತನಾಗಲು ಚಂದ್ರನು ಗಣಪತಿಯನ್ನು ಈ ಚತುರ್ಥಿಯ ದಿನದಂದು ಆರಾಧಿಸುತ್ತಾನೆ. ಆದ್ದರಿಂದ ಈ ವ್ರತದಲ್ಲಿ ಗಣೇಶನ ಆರಾಧನೆಯ ಜೊತೆಗೆ ರಾತ್ರಿ ಚಂದ್ರನ ದರ್ಶನ ಮತ್ತು ಅರ್ಘ್ಯ ನೀಡುವುದು ಅತಿ ಮುಖ್ಯ. ಚಂದ್ರನು ಮನಸ್ಸಿಗೆ ಅಧಿಪತಿ. ಚಂದ್ರನ ಪೂಜೆಯಿಂದ ಮನಸ್ಸಿನ ಗೊಂದಲಗಳು, ಒತ್ತಡ ಮತ್ತು ನಕಾರಾತ್ಮಕ ಚಿಂತನೆಗಳು ನಾಶವಾಗುತ್ತವೆ. ಶ್ರದ್ಧೆ ಭಕ್ತಿಯೊಂದಿಗಿನ ಸಂಕಷ್ಟ ಚತುರ್ಥಿಯ ಆಚರಣೆಯಿಂದಾಗುವ ಲಾಭಗಳೆಂದರೆ, ಸಂಕಷ್ಟ ಚತುರ್ಥಿ ವ್ರತವನ್ನು ನಿಯಮಿತವಾಗಿ ಆಚರಿಸುವವರ ಮನಸ್ಸು ಪ್ರಶಾಂತವಾಗಿರುತ್ತದೆ. ಬೃಹತ್ ಕಾರ್ಯಗಳನ್ನು ಆರಂಭಿಸುವ ಮೊದಲು ಈ ವ್ರತವನ್ನು ಮಾಡಿದರೆ ಆ ಕಾರ್ಯದಲ್ಲಿ ಯಶಸ್ಸು ಖಚಿತವಾಗಿರುತ್ತದೆ. ಇನ್ನು ಅಂಗಾರಕಿ ಯೋಗದ ವಿಶೇಷತೆ ಮತ್ತು ಶಕ್ತಿ ತಿಳಿಯುವುದಾದರೆ, ಚತುರ್ಥಿ ತಿಥಿ ಮಂಗಳವಾರ ಬಂದಾಗ ಅದನ್ನು ಅಂಗಾರಕಿ ಸಂಕಷ್ಟ ಚತುರ್ಥಿ ಎಂದು ಕರೆಯಲಾಗುತ್ತದೆ. ಈ ಯೋಗವು ಅತಿ ಅಪರೂಪ ಮತ್ತು ಲಕ್ಷಪಟ್ಟು ಹೆಚ್ಚು ಫಲಕಾರಿಯಾಗಿರುತ್ತದೆ. ಇಂತಹ ಅಂಗಾರಕಿ ಸಂಕಷ್ಟ ಚತುರ್ಥಿ ಜನವರಿ 6, 2026ರಂದು ಮಂಗಳವಾರ ಬಂದಿದೆ. ಮಂಗಳ ಗ್ರಹಕ್ಕೆ ಮತ್ತೊಂದು ಹೆಸರು ಅಂಗಾರಕ. ಭೂಮಿಯ ಮಗನಾದ ಅಂಗಾರಕನು ತೀವ್ರ ತಪಸ್ಸಿನಿಂದ ಗಣೇಶನನ್ನು ಒಲಿಸಿ ತಾನು ಜನಿಸಿದ ದಿನದಂದು, ಅಂದರೆ ಮಂಗಳವಾರದಂದು ಗಣಪತಿಯನ್ನು ಪೂಜಿಸುವವರಿಗೆ ಗಣೇಶನ ಸಂಪೂರ್ಣ ಆಶೀರ್ವಾದ ಸಿಗಬೇಕು ಎಂದು ವರ ಕೇಳುತ್ತಾನೆ.
ಗಣೇಶನು ಈ ವರವನ್ನು ನೀಡಿದ್ದರಿಂದ ಮಂಗಳವಾರದಂದು ಸಂಕಷ್ಟ ಚತುರ್ಥಿ ಬಂದಾಗ ಅದನ್ನು ಅಂಗಾರಕಿ ಎಂದು ಕರೆದು ಪೂಜಿಸಲಾಗುತ್ತದೆ. ಜ್ಯೋತಿಷ್ಯದ ಪ್ರಕಾರ ಅಂಗಾರಕಿ ಚತುರ್ಥಿಯ ಆಚರಣೆಯಿಂದ ಮಂಗಳನು ಧೈರ್ಯ, ಸಾಹಸ, ಶಕ್ತಿ ಮತ್ತು ವಿಜಯದ ಮಾರ್ಗ ತೋರಿಸಿ ನಿಮ್ಮ ಜಾತಕದಲ್ಲಿ ಮಂಗಳ ದೋಷವಿದ್ದರೆ, ಋಣ ಅಂದರೆ ಸಾಲಬಾಧೆ ಇದ್ದರೆ, ಕೋಪ ಅಥವಾ ರಕ್ತ ಸಂಬಂಧಿ ಸಮಸ್ಯೆಗಳಿದ್ದರೆ ಈ ದಿನದ ವ್ರತದಿಂದ ಆ ಎಲ್ಲ ದೋಷಗಳನ್ನು ಪರಿಹರಿಸುತ್ತಾನೆ. ವಿಶೇಷವಾಗಿ ಸೈನಿಕರು, ಪೊಲೀಸ್ ಇಲಾಖೆಯವರು, ಆಸ್ತಿ ವ್ಯವಹಾರ ಮಾಡುವವರು ಈ ದಿನ ವ್ರತ ಮಾಡಿದರೆ ದ್ವಿಗುಣ ಲಾಭ ಸಿಗುತ್ತದೆ. ಈಗ ವ್ರತಾಚರಣೆಯ ಸಂಪೂರ್ಣ ಮಾರ್ಗದರ್ಶಿ ತಿಳಿಯುವ ಸಮಯ. ಮುಖ್ಯವಾಗಿ ಜನವರಿ 6ರಂದು ಬೆಳಗ್ಗೆಯಿಂದ ರಾತ್ರಿಯವರೆಗೆ ನೀವು ಅನುಸರಿಸಬೇಕಾದಂಥ ವಿಧಿವಿಧಾನಗಳನ್ನು ಹಂತ ಹಂತವಾಗಿ ತಿಳಿದುಕೊಳ್ಳೋಣ. ಒಂದನೆಯದು ಬೆಳಗಿನ ವಿಧಿಗಳು, ಅಂದರೆ ಪೂರ್ವ ಸಿದ್ಧತೆಗಳು. ಬೆಳಗ್ಗೆ 5:30ರಿಂದ 7:30ರೊಳಗೆ ಬೇಗನೆ ಎದ್ದು ಸ್ನಾನ ಮಾಡಿ ಶುಭ್ರವಾದ ಬಟ್ಟೆ ಧರಿಸಿ. ಮನೆಯ ಪೂಜಾ ಕೋಣೆಯಲ್ಲಿ ಗಣೇಶನ ವಿಗ್ರಹ ಅಥವಾ ಫೋಟೋ ಮುಂದೆ ತುಪ್ಪದ ದೀಪ ಹಚ್ಚಿ. ನಂತರ ಕೈಯಲ್ಲಿ ನೀರು, ಅಕ್ಷತೆ ಹಿಡಿದು, ನಾನು ಜನವರಿ 6, 2026ರಂದು ಅಂಗಾರಕಿ ಸಂಕಷ್ಟ ಚತುರ್ಥಿ ವ್ರತವನ್ನು ಆಚರಿಸುತ್ತಿದ್ದೇನೆ. ನನ್ನ ಇಂತಹ ಅಂದರೆ ಮನಸ್ಸಿನಲ್ಲಿ ನಿಮ್ಮ ಸಮಸ್ಯೆಯನ್ನು ಹೇಳಿಕೊಂಡು ಕಷ್ಟಗಳು ನಿವಾರಣೆಯಾಗಿ ಸುಖ ಶಾಂತಿ ನೆಲೆಸಲಿ ಎಂದು ಸಂಕಲ್ಪ ಮಾಡಿ. ವ್ರತದ ನಿಯಮದ ಪ್ರಕಾರ ಈ ದಿನ ಕೇವಲ ಹಣ್ಣು ಮತ್ತು ಹಾಲು ಅಥವಾ ನೀರನ್ನು ಮಾತ್ರ ಸೇವಿಸಬೇಕು. ಸಂಪೂರ್ಣ ಉಪವಾಸ ಮಾಡುವುದು ಶ್ರೇಷ್ಠ. ಯಾರನ್ನು ಕಾಯ ವಾಚ ಮನಸ ದ್ವೇಷಿಸದೆ ಸತ್ಯವನ್ನು ಮಾತ್ರ ಮಾತನಾಡಬೇಕು. ಎರಡನೆಯದು ದಿನವಿಡೀ ಮುಖ್ಯ ಪೂಜೆ ಮತ್ತು ಮಂತ್ರಜಪ ಆಚರಣೆ ವಿಧಾನ. ಇದರಲ್ಲಿ ಮೊದಲನೆಯದು ಷೋಡೋಪಚಾರ ಪೂಜೆ. ಗಣಪತಿಗೆ ಅರಿಶಿನ, ಕುಂಕುಮ, ಶ್ರೀಗಂಧ ಲೇಪಿಸಿ ಕೆಂಪು ಬಣ್ಣದ ಹೂಗಳಿಂದ ಅಲಂಕರಿಸಿ. ನಂತರ ಗರಿಕೆಯ ಅರ್ಪಣೆ. 21 ಗರಿಕೆಯ ಹುಲ್ಲಿನ ಗಂಟುಗಳನ್ನು ಅಂದರೆ ದಳಗಳನ್ನು ಗಣಪತಿಗೆ ಅರ್ಪಿಸಿ. ಗರಿಕೆಯು ಗಣೇಶನಿಗೆ ಅತ್ಯಂತ ಪ್ರಿಯವಾದದ್ದು. ಈಗ ಸಿದ್ಧವಾಗಿರಿಸಿಕೊಂಡಿರುವ ಮೋದಕ ಅಥವಾ ಲಡ್ಡುಗಳು, ಬಾಳೆಹಣ್ಣು ಮತ್ತು ಬೆಲ್ಲವನ್ನು ನೈವೇದ್ಯ ಮಾಡಿ. ಕೊನೆಯಲ್ಲಿ ಇಡೀ ದಿನ ಸಾಧ್ಯವಾದಷ್ಟು ಬಾರಿ ನಿಮ್ಮ ಕಷ್ಟಗಳನ್ನು ನೆನೆದು ಈ ಮಂತ್ರವನ್ನು ಜಪಿಸಿ. ಪಠಿಸಬೇಕಾದ ಶಕ್ತಿಶಾಲಿ ಮಂತ್ರ ಹೀಗಿದೆ: ಓಂ ವಕ್ರತುಂಡಾಯ ಹುಂ. ಮೂರನೆಯದು ಚಂದ್ರೋದಯ ಮತ್ತು ಆರ್ಘ್ಯ ನೀಡಿ ವ್ರತ ಸಮಾಪ್ತಿ ಮಾಡುವ ವಿಧಾನ. ಸಂಜೆ ಚಂದ್ರೋದಯದ ಸಮಯವನ್ನು ತಿಳಿದುಕೊಳ್ಳಿ. ಸಾಮಾನ್ಯವಾಗಿ ಇದು ರಾತ್ರಿ 8:30ರಿಂದ 9:30ರ ನಡುವೆ ಇರುತ್ತದೆ. ಈ ಸಮಯದಲ್ಲಿ ಮನೆಯ ಹೊರಗೆ ಹೋಗಿ ಚಂದ್ರನ ದರ್ಶನ ಮಾಡಿ. ಒಂದು ತಟ್ಟೆಯಲ್ಲಿ ಹಾಲು, ನೀರು, ಅಕ್ಕಿ ಮತ್ತು ಬಿಳಿ ಹೂಗಳನ್ನು ಬೆರೆಸಿ ಚಂದ್ರ ಪೂಜೆ ಮಾಡಿ.
ಚಂದ್ರನಿಗೆ ಅರ್ಘ್ಯ ನೀಡಿ. ಶ್ರದ್ಧೆ ಭಕ್ತಿಯಿಂದ ನನ್ನ ವ್ರತದಲ್ಲಿ ಯಾವುದೇ ಲೋಪವಾಗಿದ್ದರೂ ದಯವಿಟ್ಟು ಕ್ಷಮಿಸು ಗಣಪತಿ ಮತ್ತು ಚಂದ್ರದೇವನೇ ಎಂದು ಪ್ರಾರ್ಥಿಸಿ ನಂತರ ಗಣಪತಿಗೆ ಅರ್ಪಿಸಿದ ಪ್ರಸಾದ ಮತ್ತು ಹಣ್ಣುಗಳನ್ನು ಸೇವಿಸಿ ಉಪವಾಸವನ್ನು ಮುರಿಯಿರಿ. ಸ್ನೇಹಿತರೆ, ಈ ಅಂಗಾರಕಿ ಸಂಕಷ್ಟ ಚತುರ್ಥಿಯಂದು ವ್ರತ ಮಾಡಿದವರಿಗೆ ಶಾಸ್ತ್ರವು ನೀಡುವ ಫಲಗಳನ್ನು ಮತ್ತು ನಿಮ್ಮ ಸಮಸ್ಯೆಗೆ ನಿರ್ದಿಷ್ಟ ಪರಿಹಾರಗಳನ್ನು ಈಗ ನೋಡೋಣ. ಮುಖ್ಯವಾಗಿ ಸಂಕಷ್ಟ ನಿವಾರಣೆ ಮತ್ತು ಪ್ರಯಾಣದ ವಿಘ್ನ ವಿನಾಶ. ದೊಡ್ಡ ದೊಡ್ಡ ಕೆಲಸಗಳು ಅಥವಾ ವ್ಯವಹಾರಗಳು ಅರ್ಧಕ್ಕೆ ನಿಂತಿದ್ದರೆ, ಪ್ರಯಾಣದಲ್ಲಿ ಅಡೆತಡೆಗಳಾಗುತ್ತಿದ್ದರೆ ಈ ವ್ರತವು ಆ ವಿಘ್ನಗಳ ಮೂಲವನ್ನು ನಿವಾರಿಸುತ್ತದೆ. ವಿದ್ಯಾರ್ಥಿಗಳು, ಸಂಶೋಧಕರು ಅಥವಾ ಕಲಿಕೆಯಲ್ಲಿ ಹಿನ್ನಡೆಯಾಗುತ್ತಿರುವವರು ಈ ವ್ರತವನ್ನು ಮಾಡಿದರೆ ಗಣಪತಿಯ ಕೃಪೆಯಿಂದ ಉತ್ತಮ ಏಕಾಗ್ರತೆ, ಸ್ಮರಣಶಕ್ತಿ ಮತ್ತು ತೀಕ್ಷ್ಣ ಬುದ್ಧಿ ಲಭಿಸುತ್ತದೆ. ಇನ್ನು ಕುಟುಂಬದ ಅಭಿವೃದ್ಧಿ ಮತ್ತು ಆರೋಗ್ಯ. ಗಣೇಶನು ಪ್ರಥಮ ಪೂಜಿತ. ಈ ದಿನ ಆರಾಧಿಸಿದರೆ ಇಡೀ ಕುಟುಂಬಕ್ಕೆ ಆರೋಗ್ಯ ಮತ್ತು ಸುಖ ಸಿಗುತ್ತದೆ. ಮನೆಯಲ್ಲಿನ ಕೌಟುಂಬಿಕ ಕಲಹಗಳು ಶಾಂತವಾಗುತ್ತವೆ. ಮುಖ್ಯವಾಗಿ ಸಾಲ ವಿಮೋಚನೆಗೆ ಅಂಗಾರಕಿ ವಿಶೇಷ. ಮಂಗಳ ಗ್ರಹವು ಸಾಲಕ್ಕೆ ಕಾರಕ. ಅಂಗಾರಕಿ ಯೋಗದಲ್ಲಿ ಮಾಡಿದ ಈ ಪೂಜೆಯು ನಿಮ್ಮ ದೀರ್ಘಕಾಲದ ಸಾಲಬಾಧೆಗಳನ್ನು, ಋಣಗಳನ್ನು ತೀರಿಸಲು ದಾರಿ ಮಾಡಿಕೊಡುತ್ತದೆ. ಅಂತಿಮವಾಗಿ ಈ ಮಂಗಳಕರ ದಿನದಂದು ನೀವು ಮಾಡಲೇಬೇಕಾದ ಅತಿ ಮುಖ್ಯವಾದ ಕಾರ್ಯವೆಂದರೆ ದಾನ. ಕೆಂಪು ಬಣ್ಣದ ಬಟ್ಟೆ, ಬೆಲ್ಲ ಅಥವಾ ಕೆಂಪು ಮಸೂರವನ್ನು ಅಂದರೆ ಕನ್ನಡಿಯನ್ನು ಬಡವರಿಗೆ ದಾನ ಮಾಡಿ. ಇದರಿಂದ ಮಂಗಳನ ಕೃಪೆ ಲಭಿಸುತ್ತದೆ. ಗಣೇಶನ ದೇವಾಲಯಕ್ಕೆ ಭೇಟಿ ನೀಡಿ 21 ಲಡ್ಡುಗಳನ್ನು ದೇವರಿಗೆ ಅರ್ಪಿಸಿ ನಂತರ ಅದನ್ನು ಪ್ರಸಾದವಾಗಿ ಹಂಚಿ. ಪ್ರೀತಿಯ ವೀಕ್ಷಕ ಸ್ನೇಹಿತರೆ, ಜನವರಿ 6, 2026ರ ಈ ಅಂಗಾರಕಿ ಸಂಕಷ್ಟ ಚತುರ್ಥಿ ನಿಮಗೆ ವಿಜಯದ ಮೊದಲ ಮೆಟ್ಟಿಲಾಗಲಿ. ನಿಮ್ಮ ಎಲ್ಲ ಕಷ್ಟಗಳು ವಿಘ್ನೇಶ್ವರನ ಆಶೀರ್ವಾದದಿಂದ ನಿವಾರಣೆಯಾಗಲಿ ಎಂದು ಹಾರೈಸುತ್ತೇವೆ. ಈ ಆಧ್ಯಾತ್ಮಿಕ ಮಾರ್ಗದರ್ಶಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಕಷ್ಟದಲ್ಲಿರುವ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ ಹಾಗೂ ಇಂತಹ ಮತ್ತಷ್ಟು ಮಾಹಿತಿಗಳನ್ನು ತಪ್ಪದೇ ಪಡೆಯಲು ನಮ್ಮ MJKannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಧನ್ಯವಾದಗಳು. ನಮಸ್ಕಾರ.